Arunodaya Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕು ಕಾಮೆಂಟುಗಳನ್ನು ಮಾಡಿ. ನೀವು ಮಾಡುವ ಲೈಕು ಕಾಮೆಂಟುಗಳು ನನ್ನ ಮುಂದಿನ ವಿಡಿಯೋಕ್ಕೆ ಸ್ಫೂರ್ತಿದಾಯಕವಾಗಿರುತ್ತವೆ. ಬನ್ನಿ ಸ್ನೇಹಿತರೆ, ಇಂದಿನ ವಿಡಿಯೋವನ್ನು ಪ್ರಾರಂಭಿಸೋಣ. ಇಂದಿನ ವಿಷಯ ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಜಿರಲೆಕೊಪ್ಪ ಗ್ರಾಮದ ಶ್ರೀರಾಮೇಶ್ವರ ದೇವರ ಆರಿದ್ರ ಮಳೆ ಹಬ್ಬದ ವಿಶೇಷ. ಮಲೆನಾಡಿನ ತಪ್ಪಲಿನ ರೈತರು ತಾವು ಬೆಳೆದ ಫಸಲು ಹುಲುಸಾಗಿ ಬೆಳೆದು ಆರಿದ್ರ ಮಳೆಯ ಸಂದರ್ಭದಲ್ಲಿ ಈ ಹಬ್ಬವನ್ನು ಆಚರಿಸುತ್ತಾರೆ. ಈ ಸಂದರ್ಭದಲ್ಲಿ ಬರುವ ಆರಿದ್ರ ಮಳೆಯ ನೀರನ್ನು ಕಳಸದಲ್ಲಿ ಹಿಡಿದು ತಮ್ಮ ಮನೆಯಲ್ಲಿ ಪೂಜಿಸುತ್ತಾರೆ. ನಂತರ ಹಲಸಿನ ಎಲೆಗಳಿಂದ ರಚಿಸಿದ ಕೂರಿಗೆ ಮತ್ತು ಎತ್ತುಗಳನ್ನು ತಮ್ಮ ಮನೆಯಲ್ಲಿ ಇಟ್ಟು ಪೂಜಿಸುತ್ತಾರೆ. ನಂತರ ಊರಿನವರೆಲ್ಲ ಸೇರಿ ಶ್ರೀರಾಮೇಶ್ವರ ದೇವಸ್ಥಾನಕ್ಕೆ ಹೋಗಿ ಆ ವರ್ಷದಲ್ಲಿ ಮದುವೆಯಾದ ನವಜೋಡಿಗಳಿಂದ ಮಾವಿನ ಎಲೆಗಳಿಂದ ರಚಿತವಾದ ದೀಪವನ್ನು ವಧುವಿನ 5 ಬೆರಳುಗಳಲ್ಲಿ ಇಟ್ಟು ದೇವರಿಗೆ ಮಂಗಳಾರತಿಯನ್ನು ಬೆಳಗಿಸುತ್ತಾರೆ. ಊರಿನಲ್ಲಿ ಬೆಳೆಯುವ ಬೆಳೆ ಮತ್ತು ಜಾನುವಾರುಗಳು ಸಮೃದ್ಧವಾಗಿರಲೆಂದು ಊರಿನ ಮುತ್ತೈದೆಯರಿಂದ ದೇವರಿಗೆ ವಿಶೇಷ ರೀತಿಯಲ್ಲಿ ಬಾಗಿನವನ್ನು ಕೊಡುತ್ತಾರೆ.
ರಘುರಾಮ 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 ರಾಮ, ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ಇನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ.
ಇದು ಜಿರ್ಲೆಕೊಪ್ಪ ಗ್ರಾಮದ ಸೊರಬ ತಾಲೂಕಿನ ಈ ರಾಮೇಶ್ವರ ದೇವಸ್ಥಾನ. ಪ್ರತಿ ವರ್ಷ ಆರಿದ್ರ ಮಳೆಯಲ್ಲಿ ಇದು ಒಂದು ಪೂಜೆ, ವರ್ಷಕ್ಕೆ ಒಂದೇ ಪೂಜೆ, ಭಾಳ ವಿಶೇಷವಾಗಿರೋ ಪೂಜೆ ಇದು ಆರಿದ್ರ ಮಳೆಯಲ್ಲಿ ನಡೆಯುತ್ತೆ. ಆಮೇಲೆ ಇದ್ರದ್ದು ಇನ್ನೊಂದು ವಿಶೇಷ ಅಂದರೆ, ಈ ವರ್ಷದ ಯಾವ ಮದುವೆ ಆಗ್ತಾವಲ್ಲ ದಂಪತಿಗಳು, ಹೊಸ ಈ ಜಿರ್ಲೆಕೊಪ್ಪ ಗ್ರಾಮದಲ್ಲಿ ಏನು ಯುವಕರಾಗಲಿ ಯುವತಿಯರಾಗಲಿ ಮದುವೆ ಆಗ್ತಾರಲ್ಲ, ಅವರು ಇವತ್ತಿನ ದಿನದಲ್ಲಿ ಇಲ್ಲೊಂದು 10 ಮಂಗಳಾರತಿ ಅಂತೇಳಿ ಅವರಿಬ್ಬರು ಗಂಡ ಹೆಂಡತಿ ಕರೆಸಿ, ಹೊಸ ನವ ದಂಪತಿಗಳನ್ನು ಕರೆಸಿ ಒಂದು ಆರಿದ್ರ ಮಳೆಯಲ್ಲಿ ಒಂದು 10 ಮಂಗಳಾರತಿ ಟೈಪ್ನಲ್ಲಿ ಒಂದು ಆರತಿ ಮಾಡ್ತಾರೆ. ಅದು ಭಾಳ ವಿಶೇಷವಾಗಿರೋ ಪೂಜೆ. ಆಮೇಲೆ ಇದ್ರ ಪೂಜೆಯನ್ನು ಇದೇ ಊರು ಗ್ರಾಮದ ಕೆರಳಿ ಹನುಮಂತಪ್ಪ ಅನ್ನೋರು ನಾವು ಸಣ್ಣಕ್ಕಿದ್ದಾಲಿಂದನೂ ಪೂರ್ವಜರಂದು ಪೂಜೆ ಮಾಡ್ಕಿಂತ ಬರ್ತಾ ಇದ್ದಾರೆ. ಅವರು ಕಾಲಾವಧಿ ನಂತರ ಈಗ ಅವ್ರ ಮಗ ದೇವೇಂದ್ರ ಅನ್ನೋರು ಈ ಪೂಜೆ ನಡೆಸಿ ಹೋಗ್ತಾರೆ. ಇದ್ರದ್ದು ಭಾಳ ವಿಶೇಷತೆ ಇದೆ. ಇನ್ನೂ ಒಂದು ನನಗೆ ಹಿರಿಯರು ಮಾತಾಡಿದ್ದು, ನಾವಲ್ಲ, ಹಿರಿಯರು ಮಾತಾಡಿದ್ದು ಕೇಳಿರೋದು ಇದನ್ನು. ಇಲ್ಲಿ ಪಕ್ಕದ ಊರಲ್ಲಿ ಎಳವಳ್ಳಿ ಅಂತ ಇದೆ, ಅಲ್ಲಿ ಯಾಸ್ಗಾರರು ಅಂತ ಇದ್ದಾರೆ. ಅವರು ಊರ ಮೇಲೆ ವ್ಯಾಸ ಮಾಡ್ಕಿಂದೆ ಅವ್ರ ಜೀವನ. ಅವ್ರು ಅವಾಗೆಲ್ಲ ಹಿಂದೆ ವೆಹಿಕಲ್ಲು, ಕಾರು, ಬೈಕು ಇಲ್ಲ, ಸೈಕಲ್ ಇಲ್ಲ ಅಂತೇಳಿ ಕುದುರೆ ಮೇಲೆ ಒಂದು ಹಳ್ಳಿಯಿಂದ ಒಂದು ಹಳ್ಳಿಗೂ ವೇಷ ಮಾಡೋರು. ಅವ್ರು ಜಿರ್ಲೆಕಪ್ಪಂದ ಎಳವಳ್ಳಿಯಿಂದ ಜಿರ್ಲೆಕಪ್ಪಕ್ಕೆ ಹೋಗೋಕೆ ಇದೇ ಅವಾಗ ಮೇನ್ ದಾರಿ ಆಗಿರೋದ್ರಿಂದ ಕುದುರೆ ಮೇಲೆ ಬರ್ತಾಯಿದ್ರು. ಕುದುರೆ ಮೇಲೆ ಬರೋರನ್ನು ಈ ದೇವರು ಅವರನ್ನು ತಡೆದು ಇಲ್ಲಿಂದ ಇಳಿಸಿ ಅವರು ಕುದುರೆನ ಹಿಂದೆ ಹಿಡ್ಕೊಂಡು ನಡ್ಕೊಂಡು ಊರೊಳಗೆ ಹೋಗಿರೋ ದಾಖಲೆ ಹಿಂದಿನ ಹಿರಿಯರು ನಮ್ಮ ಅಪ್ಪರೆಲ್ಲ ಹೇಳಿದ್ರು, ಕೇಳಿದ್ದೇವೆ ನಾವು. ಹಂಗಿರೋದು ಯಾಕೆ ಅಂದರೆ ಇದ್ರ ಈಗ ಅದು ಇರೋದು ಕುದುರೆ ಮೇಲೆ ಇವನು ರಾಮಪ್ಪ ಖಡ್ಗ ಹಿಡ್ಕೊಂಡು ಅವನ ಎದುರಿಗೆ ಕುದುರೆ ಮೇಲೆ ಸವಾರಿ ಮಾಡಿಲ್ಲ ಮಾಡಿಸಿಲ್ಲ ಅನ್ನೋದೊಂದು ಕುರುವಿದೆ, ಭಾಳ ಸತ್ಯವಾಗಿರೋದಿದು. ಆಮೇಲೆ ಇನ್ನೂ ಒಂದು ನನ್ನದೇ ಒಂದು ಸ್ವಂತ ಹೇಳಬೇಕು ಅಂದರೆ, ಇದೇ ಊರಲ್ಲಿ ಹೊಸೂರು ಮಂಜಪ್ಪ ಅಂತೇಳಿ ಅವಾಗ ಹಿಂದೆ ಕೆರಳಿ ಹನುಮಂತಪ್ಪನಕ್ಕಿಂತ ಹಿಂದೆ ಪೂಜೆ ಮಾಡೋರು ಅವರು, ನಮ್ಮ ಅಪ್ಪ ಅಜ್ಜರ ಕಾಲದಾಗ. ಅವರು ನಮ್ಮ ಅಪ್ಪರು ನಮ್ಮ ಅಮ್ಮನ ಮದುವೆಯಾಗಿ ಒಂದು 7, 8, 10 ವರ್ಷ ಆದರೂ ಒಂದು ಮಗು ಆಗಿರಲಿಲ್ಲ ನಮ್ಮ ಅಮ್ಮ. ನಮ್ಮಮ್ಮ ವರ್ಷ ಪ್ರವೃತ್ತಿ ಅಂತ ಇದೇ ಜಿಲ್ಲೆಗೆ ಐದು ಜನ ಹೊಸ್ಕೊಂತಾರೆ ಮುತ್ತೈದೆಯರು, ಏನೋ ಹೊತ್ತು ಮಂಗಳಾರತಿ ಈ ನವ ದಂಪತಿಗಳಿಗೆ ಮಾಡ್ಸಾಕೆ. ಆ ಹೊಸಗುಂದಲ್ಲಿ ಅದು ಐದು ಜನ ಮುತ್ತೈದೆಯರು ನಮ್ಮ ಅಮ್ಮನೂ ಅವತ್ತು ಒಬ್ಬರು. ಅವತ್ತು ಇದೇ ಹೊಸರು ಮಂಜಪ್ಪ ಅನ್ನೋರು ಪೂಜಾರಿಯಾಗಿ ಈ ಮುಂದೆ ಅನ್ನೋದಕ್ಕೇನೆ ಏನೋ ಈ ಹತ್ತು ಮಂಗಳಾರತಿ ಹೊಸ್ಗುಂದದ್ದು ಈ ಮಗಳು ಹೊಟ್ಟೆಯಲ್ಲಿ ಏನೋ ಒಂದು ಮಗು ಆದರೆ ಒಳ್ಳೆಯದಾಗಿ ಹರ್ಸಪ್ಪ ಅಂತೇಳಿ ರಾಮಪ್ಪಗೆ ಹೇಳಿಕಿಂದು ಇದೇ ಉಡಿಯನ್ನು ತುಂಬಿ ಮೇಲೆ ನಾನು ಹುಟ್ಟಿದೆ ಅನ್ನೋದೊಂದು ಕುರುವು ಇವತ್ತಿಗೂ ನಮ್ಮಮ್ಮ ನಮ್ಮಪ್ಪ ಹೇಳ್ತಾ ಇದ್ದಾರೆ. ಅದು ಕುರುವು ನನ್ನ ಸ್ವಂತದ್ದೇ ಅದು. ಹಾಗೆ ಆಗಿರೋದ್ರಿಂದ ಈ ರಾಮಪ್ಪ ಭಾಳ ಪವರ್ಫುಲ್ಲು. ಅದನ್ನು ನಾನು ನೆನ್ಕಿಂದು ಇವತ್ತು ರಾಮಪ್ಪಗೆ. ಆಮೇಲೆ ಇದ್ರ ಜೊತೆಗೆ ಇವತ್ತಿನ ದಿನ ಈ ರಾಮೇಶ್ವರನ ಪೂಜಾ ಬಲ್ಕನ್ ಗ್ರಾಮಕ್ಕಾಗಲಿ ಈ ತಾಲೂಕಿಗಾಗಲಿ ಅದರದ್ದೊಂದು ಆಶೀರ್ವಾದ ಇವತ್ತು ರಾಮಪ್ಪ ಎಲ್ಲರಿಗೂ ಒಂದು ಕೊಡಲಿ.
ರಾಮ ಪೂರ್ಣನೀ ಪ್ರಕಟನೀ ಆನಂದ ರಾಮ, ಹರ ನೀನೆ ಹರಿ ನೀನೆ ಬ್ರಹ್ಮನೇ ರಾಮ, ಹರ ನೀನೆ ಹರಿ ನೀನೆ ಬ್ರಹ್ಮನೇ ರಾಮ, ಗುರಿ ನೀನೆ ಗುರು ನೀನೆ ಅರಿವು ನೀ ರಾಮ, ಗುರಿ ನೀನೆ ಗುರು ನೀನೆ ಅರಿವು ನೀ ರಾಮ, ರಘುರಾಮ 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 ರಾಮ, ನಗುರಾಮ ನಗರಾಮ ಜಗರಾಮ ರಾಮ, ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ, ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ, ರಾಮ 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 ರಾಮ.